ಮೆಣಸಿನ್ಕಾಯಿ ಹಾಕ್ತಾ ಇದ್ರು ಹೋಮಕ್ಕೆ ಒಂಚೂರು ಘಾಟ್ ಆಗಲಿ, ಕೆಮ್ಮು, ಕಣ್ಣಲ್ಲಿ ನೀರು ಬರೋದು ಅದೆಲ್ಲ ಏನೂ ಇಲ್ಲ ಅಲ್ಲ. ಅದು ನೋಡಿದಾಗ ದೇವ್ರು ಇದ್ದಾನೆ ಅಂತ ಅಂತ ಅನ್ಸುತ್ತೆ ರೀ. ಈ ಥರ ಒಂದು ಘಟನೆಗಳನ್ನು ನೋಡಿದಾಗ ದೇವ್ರು ಇದ್ದಾನೆ ಅಂತ ನಂಬಿಕೆ ಬರುತ್ತೆ. ತುಂಬ ಒಂದು ಮನಸ್ಸಿಗೆ ಶಾಂತಿ ಸಿಗುತ್ತೆ ಇಲ್ಲಿ ಬಂದರೆ. ನಮ್ಮ ನಾರಾಯಣ ಗುರು.
ಈಗ ಬೇರೆ ಕಡೆಗಿಂತ ಇಲ್ಲಿ ಕೆಂಪು ಶಿಲೆ ಇದೆ.
ಹೌದು, ಅದೊಂದು ಒಂಥರ ಆಶ್ಚರ್ಯಕರ ಸಂಗತಿ ಅದು. ಬಿಳಿದು ಲಿಂಗ ನೋಡಿದ್ದೀವಿ, ಸ್ಫಟಿಕ ಲಿಂಗಗಳನ್ನು ನೋಡಿದ್ದೀವಿ. ಮತ್ತೆ ಇದೇ ಮೊದಲನೇ ಬಾರಿ ನಾವು ನೋಡಿರೋದು. ಅದೇನೋ ನರ್ಮದಾ ನದಿಯಲ್ಲಿ ಸಿಕ್ಕುತ್ತಂತೆ ನೋಡಿ. ಇದೊಂದು ದೊಡ್ಡ ಕ್ಷೇತ್ರ ಆಗೋದ್ರಲ್ಲಿ ಆಶ್ಚರ್ಯವೇನಿಲ್ಲ, ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಈಗಲೇ ಒಂದು ಪುಟಾಣಿಯಾಗಿ ಒಂದು ಗುಡಿ ಗೋಪುರಗಳ ಥರ ಕಟ್ಸಿದ್ದಾರೆ ಚಿಕ್ಕ ಚಿಕ್ಕದಾಗಿ. ಇದೇ ಇಷ್ಟು ಜನ ಬರ್ತಾ ಇದ್ದಾರೆ ಅಂದರೆ ಅಮಾವಾಸ್ಯೆ ದಿನ, ಇನ್ನು ಮುಂದೆ ಬರೋ ದಿನಗಳಲ್ಲಿ ಒಂದು ರಶ್ ಆಗುತ್ತೆ, ಯಾತ್ರಾ ಸ್ಥಳ ಆಗುತ್ತೆ ಅಂತ ನನ್ನ ನಂಬಿಕೆ. ವಂಡರ್ಲಾಗ್ ಬರಲ್ಲ, ಇಲ್ಲಿರುವ ವಂಡರನ್ನು ನೋಡೋದಕ್ಕೆ ಬರ್ತಾರೆ ಅಂತ ನಂಗೆ ಅನ್ಸುತ್ತೆ. ನಮಸ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ರವಿ ತೇಜಸ್ ಅಂತ.
ಸರ್, ಈ ಕ್ಷೇತ್ರಕ್ಕೆ ಎಷ್ಟು ಸಲ, ಎಷ್ಟು ವರ್ಷ?
ನಾನು ಸುಮಾರು ಒಂದು 2023 ಬರ್ತಾ ಇದ್ದೀನಿ.
ಏನ್ ಅನ್ಸುತ್ತೆ ಸರ್ ಬಂದ್ಮೇಲೆ?
ಒಂಥರ ಪಾಸಿಟಿವಿಟಿ ಇದೆ. ಎಸ್ಪೆಷಲಿ ಅಮಾವಾಸ್ಯೆ ಹುಣ್ಣಿಮೆ ಟೈಮ್ ಬಂದರೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ. ಎಸ್ಪೆಷಲಿ ಶಿಲಾ ಕಲ್ಲಿರೋದು ಇಂಡಿಯಾದಲ್ಲಿ ಇದೆ, ಎರಡೇ ಕಲ್ಲಿರೋದು, ಎರಡೇ ಕೆಂಪು ಶಿಲಾ.
ಕೆಂಪು ಶಿಲೆ.
ಅದಕ್ಕೋಸ್ಕರ ನಾನು ಇಲ್ಲಿ ಯಾವಾಗಿಂದ ಬರ್ತಾನೆ ಇದ್ದೀನಿ. ಅಮಾವಾಸ್ಯೆ ಅಂದ್ರೆ ಮಿಸ್ ಮಾಡಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಮಿಸ್ ಮಾಡಲ್ಲ.
ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಅದು ಒಳ್ಳೇದಂದ್ರೆ ವೈಬ್ರೇಷನ್ ಚೆನ್ನಾಗಿದೆ ದೇವಸ್ಥಾನದಲ್ಲಿ. ಅದಕ್ಕೋಸ್ಕರ ಅದು ಎಸ್ಪೆಷಲಿ ಅಮಾವಾಸ್ಯೆ ದಿವಸ ನಿಮಗೆ ಒಂಥರ ಮನಸ್ಸು ಆರಾಮಾಗತ್ತೆ, ಒಂಥರ ಏನೋ ಒಂಥರ ಪಾಸಿಟಿವ್ ಫೀಲಿಂಗು.
ಮತ್ತೆ ಎಲ್ಲೂ ಕೂಷ್ಮಾಂಡ ರೀತಿ ಬೆಂಗಳೂರು ಸಿಟಿ ಒಳಗಡೆ ಇಲ್ಲ, ಶಿವನ ದೇವಸ್ಥಾನ ಇಲ್ಲ.
ಇಲ್ಲ, ಈ ಥರ ನಾನು ಹೇಳಿಲ್ವ, ಇಡೀ ಇಂಡಿಯಾದಲ್ಲಿ ವರ್ಲ್ಡಲ್ಲೇ ಇದು ಎರಡನೇ ದೇವಸ್ಥಾನ ಕೆಂಪು ಶಿಲಾ ಇರೋದು. ಸೊ ಅದಕ್ಕೋಸ್ಕರ ನಾವು 2023 ದೇವಸ್ಥಾನ ಎಲ್ಲ ಇದು ಮಣ್ ರೋಡ್ ಇದೆಲ್ಲ ಆವಾಗಿಂದ ಬರ್ತಾ ಇದ್ದೀವಿ. ಸೊ ಚೆನ್ನಾಗಿದೆ ಒಟ್ಟಿನಲ್ಲಿ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ.
ಇಲ್ಲಿ ಗುರುಗಳ ಇಲ್ಲಿ ವ್ಯವಸ್ಥೆ ಎಲ್ಲ ಹೇಗಿದೆ?
ನಮ್ಮ ಗುರುಗಳು ಅವರು ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಒಂಥರ ಧರ್ಮ ಪೀಠಾಧಿಕಾರಿ ಅವರು. ಮಾತಾಡಿದ್ದೀನಿ ಅವ್ರ ಹತ್ರ,
ನಾರಾಯಣ
ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಬಂದು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಬಂದು ಇಲ್ಲಿ ಸ್ವಲ್ಪ ಒಂದು 15 ನಿಮಿಷ 20 ನಿಮಿಷ ಇದ್ಬಿಟ್ಟು ಹೋಗಿ ಮನಸ್ಸಿಗೆ ನೆಮ್ಮದಿ ಆಗುತ್ತೆ.
ಹೊಸದಾಗಿ ಬರೋರ್ಗೆ ಏನ್ ಹೇಳಕ್ಕೆ ಇಷ್ಟ?
ಕುಂಬಳಕಾಯಿ ದೀಪ ಅದೇಳು. ಇಲ್ಲಿ ಬಂದಾಗ ಕುಂಬಳಕಾಯಿ ದೀಪ ಅಂಟಿಸ್ತೀವಿ, ಎಲ್ಲ ಒಳ್ಳೇದಾಗಿದೆ ನಮಗೆ, ಮನ್ಸಿಗೆ ಶಾಂತಿ, ಮಕ್ಕಳಿಗೋಸ್ಕರ ಮೇಯ್ನ್ ಆಗಿ. ಸೊ ಕುಂಬಳಕಾಯಿ ದೀಪ ಅಂಟಿಸಿದ್ರೆ ಒಳ್ಳೇದು ಅಂತ ಪ್ರತಿ ಸಲ ಬಂದಾಗೆಲ್ಲ ನಾನು ಅಂಟಿಸ್ಬಿಟ್ಟು ಶಿವನ್ಗೆ ಆರತಿ ಮಾಡಿಬಿಟ್ಟು ಆಮೇಲೆ ಹೋಗ್ತೀನಿ. Thank you.
ನಿಮ್ಮ ಹೆಸರು ಮೇಡಮ್?
ಮೃದುಲಾ ಅಂತ. Thank you.